ಜೈ ಹಿಂದ್ ಸ್ನೇಹಿತರೆ, one of the most important session ಇದ್ದೀವಿ. ಈ ಸೆಷನ್ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L I P L two thousand twenty four complete ಆಗಿರುವಂತಹ ಇನ್ಫಾರ್ಮೇಶನ್ ನ ಪ್ರಶ್ನೋತ್ತರಗಳ ಜೊತೆಗೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಮೋಸ್ಟ್ ಇಂಪಾರ್ಟೆಂಟ್ ಸೆಷನ್ ಆಗಿದ್ದು, ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರೋ ಪ್ರಶ್ನೆ ಆಗಿದ್ದು, ಮುಂಬರುವ ಎಲ್ಲಾ ಪರೀಕ್ಷೆಗಳಿಗೆ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ನ ಹೊಂದಿರುವಂತಹ ಒಂದು ಟ್ರೆಂಡಿಂಗ್ ಟಾಪಿಕ್ ಇದು. ಸೊ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ವಿ. ಮೊದಲ ಪ್ರಶ್ನೆ ಈ ರೀತಿದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ I P L ಇದರ ವಿಜೇತ ತಂಡ ಯಾವುದು? I P L two thousand twenty four ವಿಜೇತ ತಂಡ ಯಾವುದು, ವಿನ್ನರ್ ತಂಡ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ Kolkata Knight Riders. Option A is the right answer. Kolkata Knight Riders, K K R. Kolkata Knight Riders ತಂಡ ಸನ್ ರೈಸರ್ಸ್ ಹೈದರಾಬಾದ್ ಅನ್ನ ಸೋಲಿಸಿ ಸನ್ ರೈಸರ್ಸ್ ಹೈದರಾಬಾದ್ ಸನ್ ರೈಸರ್ಸ್ ಹೈದರಾಬಾದ್ ಅನ್ನ ಫೈನಲ್ ಮ್ಯಾಚ್ ಅಲ್ಲಿ ಸೋಲಿಸಿ ಈ ಒಂದು I P L two thousand twenty four ಅನ್ನ ಗೆದ್ಕೊಳ್ತು. ಆಕ್ಚುಲಿ ಈ ಮ್ಯಾಚ್ ನಡೆದಿರುವಂತಹ ಸ್ಟೇಡಿಯಂ ಇದನ್ನು ಕೂಡ ಕೇಳ್ತಾರೆ. ಫೈನಲ್ ಮ್ಯಾಚ್ ನಡೆದಿರುವಂತಹ stadium Chepauk stadium, Chennai. Chepauk stadium, Chennai, ಚೆನ್ನೈನಲ್ಲಿ ನಡೀತು. ಸುಮಾರು ಹತ್ತು ವರ್ಷದ ನಂತರ ಕಲ್ಕತ್ತಾ ನೈಟ್ ರೈಡರ್ಸ್ ಈ ಒಂದು ಅವಾರ್ಡ್ ಗೆದ್ಕೊಳ್ತು. ಹತ್ತು ವರ್ಷದ ನಂತರ, ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲಾಸ್ಟ್ ಅವಾರ್ಡ್ ಅನ್ನು ಗೆದ್ಕೊಂಡಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ I P L two thousand ಫೋರ್ಟೀನ್ನ ಗೆದ್ಕೊಂಡಿತ್ತು. ಈ ಹಿಂದೆ ಅದು ಎರಡ್ ಸಾವಿರದ ಹನ್ನೆರಡರಲ್ಲಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮತ್ತು ಈ ವರ್ಷ ಒಟ್ಟು ಮೂರು I P L ಅನ್ನು ಗೆದ್ಕೊಂಡಿದೆ ಕಲ್ಕತ್ತಾ ನೈಟ್ ರೈಡರ್ಸ್ ತಂಡ. Two thousand twenty four I P L ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂಶಗಳನ್ನ ಈಗ ಹೇಳ್ತಾ ಹೋಗ್ತೀನಿ, ನೆನ್ಪು ಮಾಡ್ಕೊಳ್ಳಿ. ಟೂ ತೌಸಂಡ್ ಟ್ವೆಂಟಿ ಫೋರ್ನ I P ಎಲ್ನಲ್ಲಿ orange cap orange cap ವಿಜೇತರು ಯಾರು ಕೇಳಿದ್ರೆ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇದೆ ಇದು, ನೋಟ್ ಮಾಡ್ಕೊಳ್ಳಿ. ವಿರಾಟ್ ಕೊಹ್ಲಿಗೆ ಆರೆಂಜ್ ಕ್ಯಾಪ್ ಸಿಕ್ತು. ವಿರಾಟ್ ಕೊಹ್ಲಿ ಅವರು ಆರ್ ಸಿ ಬಿಗೆ ಆಡ್ತಾರೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಆಡ್ತಾರೆ. ಏಳ್ನೂರ ನಲವತ್ತೊಂದು ರನ್ ಅನ್ನು ಹೊಡೆದ್ರು ಈ ಒಂದು I P L ಅಲ್ಲಿ ಅವರು ಅತಿ ಹೆಚ್ಚಿನ ರನ್ ಅನ್ನು ಹೊಡೆದ್ರು. ಮತ್ತು ಈ ಒಂದು ಅವಾರ್ಡ್ಗೆ ಹತ್ತು ಲಕ್ಷ ರು ಬಹುಮಾನ ಇದೆ, ಟೆನ್ ಲ್ಯಾಕ್ಸ್. ಇನ್ನೊಂದು ಇಂಪಾರ್ಟೆಂಟ್ ಅಂಶ ಪರ್ಪಲ್ ಕ್ಯಾಪ್. ಪರ್ಪಲ್ ಕ್ಯಾಪ್ ಯಾರಿಗೆ ಕೊಡ್ತಾರೆ? ಅತಿ ಹೆಚ್ಚು ವಿಕೆಟ್ ಅನ್ನು ಪಡೆದವರಿಗೆ. ಸೊ ಪರ್ಪಲ್ ಕ್ಯಾಪ್ ಸಿಕ್ಕಿದ್ದು ಯಾರಿಗೆ ಕೇಳಿದ್ರೆ ಹರ್ಷಲ್ ಪಟೇಲ್.
ಹರ್ಷಲ್ ಪಟೇಲ್ ಹರ್ಷಲ್ ಪಟೇಲ್ ಇದಾರಲ್ಲ, ಹರ್ಷಲ್ ಪಟೇಲ್ ಅವರು ಪಂಜಾಬ್ ಕಿಂಗ್ಸ್ಗೆ ಆಡ್ತಾರೆ. ಇವರು ಇಪ್ಪತ್ನಾಲ್ಕು ವಿಕೆಟ್ ಅನ್ನು ಪಡೆದ್ರು, ಇಪ್ಪತ್ನಾಲ್ಕು ವಿಕೆಟ್ ಅನ್ನು ಪಡೆದ್ರು. ಅಮೌಂಟ್, ಪ್ರೈಸಿಂಗ್ ಅಮೌಂಟ್ ಸೇಮ್ ಇದೆ, ಟೆನ್ ಲ್ಯಾಕ್ಸ್. ಇನ್ನು ವಿನ್ನಿಂಗ್ ಟೀಮ್ಗೆ ಅಮೌಂಟ್ ಎಷ್ಟು ಕೇಳಿದ್ರೆ ವಿಜೇತ ತಂಡಕ್ಕೆ ವಿಜೇತ ತಂಡಕ್ಕೆ ಇಪ್ಪತ್ತು ಕೋಟಿ, ಟ್ವೆಂಟಿ ಕ್ರೋರ್ಸ್ ಕಲ್ಕತ್ತಾ ನೈಟ್ ರೈಡರ್ಸಿಗೆ ಸಿಕ್ತು. ಇನ್ನು ಉಪವಿಜೇತ ರನ್ನರ್ಗೆ ಉಪವಿಜೇತ ರನ್ನರ್ಗೆ ಎಷ್ಟು ಕೇಳಿದ್ರೆ ಟ್ವೆಲ್ ಪಾಯಿಂಟ್ ಫೈವ್ ಕ್ರೋರ್ಸ್, ಇದು ಸನ್ ರೈಸರ್ಸ್ ಹೈದರಾಬಾದ್ ಅವರಿಗೆ ಸಿಕ್ತು. ಈ ಎಲ್ಲ ಅಂಶಗಳು ವೆರಿ ವೆರಿ ಇಂಪಾರ್ಟೆಂಟ್ ಅಂಶಗಳಾಗಿದ್ದು ಟೂ ತೌಸಂಡ್ ಟ್ವೆಂಟಿ ಫೋರ್ನ ಒಂದು ಪಕ್ಷಿ ನೋಟ ಅಂತ ಹೇಳ್ಬೋದು. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಸೆಕೆಂಡ್ ಕ್ವಶನ್ ಹೋಗೋಣ. I P L ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಉದ್ಘಾಟನಾ ಪಂದ್ಯವನ್ನು ಯಾವ ನಗರದಲ್ಲಿ ಮಾಡಲಾಯಿತು? ಇನಾಗ್ರೇಷನ್ ಮ್ಯಾಚ್ ಅನ್ನ ಯಾವ ನಗರದಲ್ಲಿ ಮಾಡಲಾಯಿತು ಅಂತೇಳಿ. ಸರಿಯಾದ ಉತ್ತರ ಚೆನ್ನೈ. ಸ್ಟೇಡಿಯಂ ಯಾವುದು ಅಂತ ಕೇಳ್ತಾರೆ, ನೆನಪಿರ್ಲಿ, M A Chidambara stadium. M A Chidambara ಸ್ಟೇಡಿಯಂನಲ್ಲಿ ಉದ್ಘಾಟನಾ ಪಂದ್ಯವನ್ನು ಆಡಿಸಲಾಯಿತು. ಈ ಚಿದಂಬರ ಎಂ ಎ ಚಿದಂಬರ ಸ್ಟೇಡಿಯಂಗೆ ಇನ್ನೊಂದು ಹೆಸರು ಕೂಡ ಇದೆ, ಚೇಪಕಂ ಸ್ಟೇಡಿಯಂ. ಚೇಪಕಂ ಸ್ಟೇಡಿಯಂ. ಹಾಗಾದ್ರೆ ಉದ್ಘಾಟನಾ ಪಂದ್ಯ ಯಾವಾಗ ನಡೀತು? I P L two thousand twenty four actually ಶುರುವಾಗಿದ್ದ ಡೇಟ್ ಯಾವುದು ಕೇಳಿದ್ರೆ ಇಪ್ಪತ್ತೆರಡು ಮಾರ್ಚ್, ಇಪ್ಪತ್ತೆರಡು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಸಲಾದ I P L ಇದು ಎಷ್ಟನೇ ಸಂಸ್ಕರಣೆಯಾಗಿದೆ, ಅಂದ್ರೆ ಎಷ್ಟನೇ I P L ಇದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಇದು ಹದಿನೇಳನೇ I P L, ಹದಿನೇಳನೇ ಸಂಸ್ಕರಣೆ, ಎಡಿಷನ್ ಅಂತ ನಾವು ಕರಿತೀವಲ್ಲ, ಹದಿನೇಳನೇ ಎಡಿಷನ್ ಇದು, ಹದಿನೇಳನೇ ಸಂಸ್ಕರಣೆ. ಈ I P L ಇದೆಯಲ್ಲ, Indian Premier League Premier League, ಇದಕ್ಕೆ ಟಾಟಾ I P L ಅಂತ ಕೂಡ ಕರೀತಾರೆ. ಟಾಟಾ I P L ಅಂತ ಕೂಡ ಕರೀತಾರೆ, ಇನ್ನೊಂದು ಹೆಸರಿದೆ ಅದಕ್ಕೆ. ಸೊ ಟಾಟಾ I P L ಅಂತ ಕೂಡ ಕರೀತಾರೆ. ಇದರ ಆಡಳಿತ, I P L ಅನ್ನ ಅಡ್ಮಿನಿಸ್ಟ್ರೇಟ್ ಮಾಡೋದು, ನಡೆಸೋದು ಯಾರು ಕೇಳಿದ್ರೆ, ನಡೆಸುವವರು ಯಾರು ಕೇಳಿದ್ರೆ B C C I, B C C I ನಡೆಸುತ್ತೆ ಇದನ್ನ. ಇದು ಟಿ ಟ್ವೆಂಟಿ ಫಾರ್ಮೆಟ್ ಅಲ್ಲಿ ಇರುತ್ತೆ, ಟಿ ಟ್ವೆಂಟಿ ಫಾರ್ಮೆಟ್ ಅಲ್ಲಿ ಇರುತ್ತೆ, ಅಂದ್ರೆ ಇಪ್ಪತ್ತು ಓವರ್ಗಳ ಪಂದ್ಯ ಆಗಿರುತ್ತೆ, ಟಿ ಟ್ವೆಂಟಿ ಫಾರ್ಮೆಟ್ ಅಲ್ಲಿ ಇರುತ್ತೆ. ಮತ್ತು ಫಸ್ಟ್ ಎಡಿಷನ್, ಫಸ್ಟ್ ಪಂದ್ಯ ನಡೆದಿದ್ದು ಟೂ ತೌಸಂಡ್ ಏಟ್ ಅಲ್ಲಿ.
ಮೊದಲ ಸಂಸ್ಕರಣೆ ಅಥವಾ ಫಸ್ಟ್ ಎಡಿಷನ್ ಟೂ ತೌಸಂಡ್ ಏಯ್ಟಲ್ಲಿ ಆಯಿತು. ಸೊ ಈ ವರ್ಷ ನಡೆದಿದ್ದು ಹದಿನೇಳನೇ edition. Option B is the right answer. I P L ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾಗವಹಿಸಿದ ತಂಡಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಒಟ್ಟು ಹತ್ತು ತಂಡಗಳು ಭಾಗವಹಿಸಿದ್ವು, ಟೆನ್ ಟೀಮ್ಸ್. ನಾವಿನ್ನು ಶಾರ್ಟ್ ಆಗಿ ಅದನ್ನ ಶಾರ್ಟ್ ನೇಮ್ಗಳನ್ನು ನೋಡ್ತಾ ಹೋಗೋಣ. ಯಾವ್ದಾದಂತೇಳಿ C S K, D C, G T, then K K R, L S G, M I, then P B K S, R R, R C B, S R H. ಈ ಹತ್ತು ತಂಡಗಳು ಎರಡು ಸಾವಿರದ ಇಪ್ಪತ್ನಾಲ್ಕರ I P L ನಲ್ಲಿ ಭಾಗವಹಿಸಿದ್ವು. Option D is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ಕ್ರಿಕೆಟ್ನ ಟೈಟಲ್ ಸ್ಪಾನ್ಸರ್ ಯಾರು? ಟೈಟಲ್ ಸ್ಪಾನ್ಸರ್ ಇಂಪಾರ್ಟೆಂಟ್ ಕ್ವಶನ್ ಇದು. ಟೈಟಲ್ ಸ್ಪಾನ್ಸರ್ ಯಾರು ಕೇಳಿದ್ರೆ ಟಾಟಾ. ಹಾಗಾಗಿ ಅದಕ್ಕೆ ಟಾಟಾ I P L ಅಂತ ಕೂಡ ಕರೀತಾರೆ. Option A is the right answer. I P L Indian Premier League ಇದೆಯಲ್ಲ, ಇದರ ನೂತನ ಚೇರ್ಮನ್, ಪ್ರಸ್ತುತ ಅಥವಾ ನೂತನ ಚೇರ್ಮನ್ ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ Arun Dhumal. Option C is the right answer. Arun Dhumal ಅವರು ಇದರ ಪ್ರಸ್ತುತ ಚೇರ್ಮನ್ ಆಗಿದ್ದಾರೆ. Option C is the right answer. I P L cricket ಇತಿಹಾಸದಲ್ಲಿ ಅತಿ ಹೆಚ್ಚು ಹಣಕ್ಕೆ ಬಿಡ್ ಆದ ಆಟಗಾರ ಯಾರು? Very very important question, note ಮಾಡ್ಕೊಳ್ಳಿ. ಅತಿ ಹೆಚ್ಚು ಹಣಕ್ಕೆ ಬಿಡ್ ಆದ ಆಟಗಾರ ಯಾರು ಕೇಳಿದ್ರೆ ಮಿಚೆಲ್ ಸ್ಟಾರ್ಕ್. ಸೊ ಈ ಮಿಚೆಲ್ ಸ್ಟಾರ್ಕ್ ಇದಾರಲ್ಲ, ಇವರು ಅತಿ ಹೆಚ್ಚು ಹಣಕ್ಕೆ ಬಿಡ್ ಆಗ್ತಾರೆ. ಮಿಚೆಲ್ ಸ್ಟಾರ್ಕ್ ಅವರು ಆಸ್ಟ್ರೇಲಿಯನ್ ಪ್ಲೇಯರ್, ಆಸ್ಟ್ರೇಲಿಯಾದ ಆಟಗಾರ ಇವರು ಮಿಚೆಲ್ ಸ್ಟಾರ್ಕ್. ಪ್ರಸ್ತುತ ಇವರು ಈ ಮಿಚೆಲ್ ಸ್ಟಾರ್ಕ್ ಇದಾರಲ್ಲ, ಇವರು K K R Kolkata Knight ರೈಡರ್ಸ್ಗೆ ಆಡ್ತಾರೆ. ಇವರು ಕೆ ಕೆ ಆರ್ಗೆ ಆಡ್ತಾರೆ. ಅತಿ ಹೆಚ್ಚು ಹಣ ಅಂದ್ರೆ ಎಷ್ಟಕ್ಕೆ ಬಿಡ್ ಆಗಿದ್ರು ಕೇಳಿದ್ರೆ ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಐದು ಕೋಟಿ, twenty four point seven five ಕ್ರೋರ್ಸ್ಗೆ ಇವರು ಬಿಡ್ ಆಗ್ತಾರೆ. Mitchell Starc Australian player, Kolkata Knight ರೈಡರ್ಸ್ಗೆ ಆಟ ಆಡ್ತಾರೆ ಇವರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ಕ್ರಿಕೆಟ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಮಾಲೀಕತ್ವವನ್ನು ಪಡೆದವರು ಯಾರು? ತಂಡಗಳ ಮಾಲೀಕತ್ವ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಚೆನ್ನೈ ಸೂಪರ್ ಕಿಂಗ್ಸ್ ಈ ತಂಡದ ಮಾಲೀಕತ್ವವನ್ನು ಪಡೆದವರು ಯಾರು ಕೇಳಿದ್ರೆ ಎನ್ ಶ್ರೀನಿವಾಸನ್. ಸೊ ಎನ್ ಶ್ರೀನಿವಾಸನ್ ಇದಾರಲ್ಲ, ಇವ್ರ ಬಗ್ಗೆ ಯಾಕೆ ಇಲ್ಲಿ ತಗೊಂಡಿದೀವಿ ಅಂದ್ರೆ ಇವರು ಒಂದು ಸಂಸ್ಥೆಯ ಎಂ ಡಿ ಕೂಡ ಹೌದು. ಸೊ ಯಾವ ಸಂಸ್ಥೆ ಕೇಳಿದ್ರೆ ಇಂಡಿಯನ್ ಸಿಮೆಂಟ್.
ಇಂಡಿಯನ್ ಸಿಮೆಂಟ್ ಇದರ ಎಂ ಡಿ ಕೂಡ ಹೌದು ಇವರು, ಎನ್ ಶ್ರೀನಿವಾಸನ್. ಚೆನ್ನೈ ಸೂಪರ್ ಕಿಂಗ್ಸ್ನ ಮಾಲೀಕತ್ವ ಕೂಡ ಪಡ್ಕೊಂಡಿದ್ದಾರೆ. ಇನ್ನೊಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿ ಕೇಳಬಹುದು, ಯಾವ್ದು ಕೇಳಿದ್ರೆ ಆರ್ ಸಿ ಬಿ ಇದೆಯಲ್ಲ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಕರ್ನಾಟಕದ ಟೀಮ್ ಅಂತ ನಾವು ಕರಿತೀವಲ್ಲ, ಸೊ ಆರ್ ಸಿ ಬಿಯ ಮಾಲೀಕತ್ವ ಯಾರ ಪಡ್ಕೊಂಡಿರ್ತಾರೆ ಅಂತ ಕೇಳ್ಬೋದು. United Spirits Limited, United Spirits Limited ಸಂಸ್ಥೆ ಇದೆಯಲ್ಲ, ಈ ಸಂಸ್ಥೆ ಆರ್ ಸಿ ಬಿಯ ಮಾಲೀಕತ್ವವನ್ನು ಪಡ್ಕೊಂಡಿದೆ. ಇಂಪಾರ್ಟೆಂಟ್ ಇದೆ ಅಂಶ, ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್ ಹೋಗೋಣ. I P L ಎರಡ್ ಸಾವಿರದ ಇಪ್ಪತ್ತ್ಮೂರು ಹಿಂದಿನ ವರ್ಷದ I P ಎಲ್ನ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ C S K, Chennai Super Kings. Option B is the right answer. Chennai Super Kings ಇದೆಯಲ್ಲ ಸಿ ಎಸ್ ಕೆ, ಇದು ಗುಜರಾತ್ ಟೈಟಾನ್ನ ಸೋಲಿಸಿ ಗುಜರಾತ್ ಟೈಟಾನ್ ಅನ್ನ ಸೋಲಿಸಿ ಒಂದು ಅವಾರ್ಡ್ ಅನ್ನು ಗೆದ್ಕೊಳ್ತು, ಗುಜರಾತ್ ಟೈಟಾನ್ನ ಸೋಲಿಸ್ತು. ಈ ಸಿ ಎಸ್ ಕೆ ಇದೆಯಲ್ಲ ಚೆನ್ನೈ ಸೂಪರ್ ಕಿಂಗ್ಸ್ ಐದು ಸಾರಿ ಈ ಪ್ರಶಸ್ತಿಯನ್ನು ಗೆದ್ಕೊಂಡಿದೆ. ಐದು ಸಾರಿ. ಯಾವಾಗ ಕೇಳಿದ್ರೆ ಎರಡ್ ಸಾವಿರದ ಹತ್ತು, ಹನ್ನೊಂದು, ಎರಡ್ ಸಾವಿರದ ಹದಿನೆಂಟು, ಇಪ್ಪತ್ತೊಂದು ಮತ್ತು ಕಳೆದ ವರ್ಷ ಇಪ್ಪತ್ತ್ಮೂರು. ಒಟ್ಟು ಐದು ಸಾರಿ ಈ ಪ್ರಶಸ್ತಿಯನ್ನು ಗೆದ್ಕೊಂಡಿದೆ ಚೆನ್ನೈ ಸೂಪರ್ ಕಿಂಗ್ಸ್. ಇದನ್ನು ಯಾಕೆ ಇಲ್ಲಿ ಹೇಳಿದೀವಿ ಅಂದರೆ ಮುಂದೆ ನಿಮಗೆ ಗೊತ್ತಾಗುತ್ತೆ, ಇದನ್ನ ನೆಕ್ಸ್ಟ್ ಕ್ವಶನಲ್ಲಿ ಡಿಸ್ಕಸ್ ಮಾಡ್ತೀವಿ ಅದನ್ನು. I P L cricket ಇತಿಹಾಸದಲ್ಲಿ ಇನ್ನೂರು ವಿಕೆಟ್ ಪಡೆದ ಮೊದಲ ಭಾರತೀಯ ಆಟಗಾರ ಯಾರು? ಸರಿಯಾದ ಉತ್ತರ Yuzvendra Chahal. Option C is the right answer. Yuzvendra Chahal ಅವರು ಇನ್ನೂರು ವಿಕೆಟ್ ಪಡೆದ ಮೊದಲ ಭಾರತೀಯ ಪ್ಲೇಯರ್. ಈ ಯುಜುವೇಂದ್ರ ಚಹಲ್ ಇದ್ದಾರಲ್ಲ, ಇವರು ರಾಜಸ್ಥಾನ್ ರಾಯಲ್ಸಿಗೆ ಆಡ್ತಾರೆ. ರಾಜಸ್ಥಾನ್ ರಾಯಲ್ಸ್ ಇಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದವರು ಇರ್ಬೋದು, ಅತಿ ಹೆಚ್ಚು ರನ್ ಪಡೆದವರು ಇರ್ಬೋದು, ಅತಿ ಹೆಚ್ಚು ಕ್ಯಾಚ್ ಪಡೆದವರು ಇರ್ಬೋದು. ಇವರು ಆಡುವಂತಹ ಟೀಮ್ಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಕೆಲವು ಬಾರಿ ಇವರು ಆಡುವಂತಹ ಟೀಮ್ಗಳ ಹೆಸರನ್ನ ಕೇಳ್ಬ ಕೇಳ್ಬಿಡ್ತಾರೆ ಪ್ರಶ್ನೆಗಳಲ್ಲಿ, ನೆನಪಿರಲಿ. I P L cricket ಇತಿಹಾಸದಲ್ಲಿ ಅತಿ ಹೆಚ್ಚು ಶತಕಗಳನ್ನು ದಾಖಲಿಸಿದ ಆಟಗಾರ ಯಾರು? ಸರಿಯಾದ ಉತ್ತರ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಅವರು ಎಂಟು ಶತಕಗಳನ್ನು ದಾಖಲು ಮಾಡಿದ್ದಾರೆ, ಏಟ್ ಸೆಂಚುರೀಸ್. ಅತಿ ಹೆಚ್ಚು ಶತಕ ಇದೇ ಆಗಿದೆ, ಎಂಟು ಶತಕಗಳನ್ನು ದಾಖಲು ಮಾಡಿದ್ದಾರೆ. I P L cricket ಮೊದಲಿಗೆ ಪ್ರಾರಂಭವಾದ ಫಸ್ಟ್ ಸ್ಟಾರ್ಟ್ ಆಗಿರುವ ವರ್ಷ ಯಾವುದು ಕೇಳಿದರೆ ಸರಿಯಾದ ಉತ್ತರ ಎರಡು ಸಾವಿರದ ಎಂಟು. ಫಸ್ಟ್ ಮ್ಯಾಚ್ ಆಗುತ್ತೆ, ಫಸ್ಟ್ ಗೇಮ್ ಆಗುತ್ತೆ. ಸೊ ಎರಡು ಸಾವಿರದ ಎಂಟರಲ್ಲಿ ವಿನ್ ಆಗಿರುವ ತಂಡ ಯಾವುದು ಕೇಳಿದ್ರೆ ರಾಜಸ್ಥಾನ್ ರಾಯಲ್ಸ್.
ರಾಜಸ್ಥಾನ ರಾಯಲ್ಸ್ ತಂಡ ಫಸ್ಟ್ I P ಎಲ್ನ ಗೆದ್ಕೊಳ್ತು. C S K ವಿರುದ್ಧ, ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಗೆದ್ಕೊಳ್ತು. ಯಾವ ಸಂಸ್ಥೆಯು ಭಾರತದಲ್ಲಿ I P L ಅನ್ನ ಆಯೋಜನೆ ಮಾಡುತ್ತೆ? ನಾವಾಗಲೇ ಹೇಳಿದಾಗೆ ಬಿ ಸಿ ಸಿ I ಇದೆಯಲ್ಲ, ಇದು ಭಾರತದಲ್ಲಿ I P L ಅನ್ನ ಆಯೋಜನೆ ಮಾಡುತ್ತೆ. ಬಿ ಸಿ ಸಿ I ಬಗ್ಗೆ ಹೇಳೋದಾದ್ರೆ ಬಿ ಸಿ ಸಿ I ಸ್ಥಾಪನೆಯಾಗಿದ್ದು B C C ಐನ ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ. ಬಿ ಸಿ ಸಿ ಐನ ಕೇಂದ್ರ ಕಚೇರಿ ಇರೋದು ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಬಿ ಸಿ ಸಿ ಐನ ಪ್ರಸ್ತುತ ಅಧ್ಯಕ್ಷರು, ವೆರಿ ವೆರಿ ಇಂಪಾರ್ಟೆಂಟ್ ಇದೆ ಇದು, ನೋಟ್ ಮಾಡ್ಕೊಳ್ಳಿ. ಬಿ ಸಿ ಸಿ ಐನ ಪ್ರಸ್ತುತ ಅಧ್ಯಕ್ಷರು ಯಾರು ಕೇಳಿದ್ರೆ ರೋಜರ್ ಬಿನ್ನಿ. ಈ ಎಲ್ಲ ಅಂಶಗಳು ಕೂಡ ಗೊತ್ತಿರಲಿ. I P L ಕ್ರಿಕೆಟ್ನಲ್ಲಿ ಡೆಕ್ಕನ್ ಚಾರ್ಜರ್ಸ್ ತಂಡವು ಏನೆಂದು ಹೆಸರನ್ನ ಬದಲಾಯಿಸಿಕೊಂಡಿದೆ? ಸೊ ಡೆಕ್ಕನ್ ಚಾರ್ಜರ್ಸ್ ತಂಡ ಸನ್ ರೈಸರ್ಸ್ ಹೈದರಾಬಾದ್ ಅಂತೇಳಿ ಚೇಂಜ್ ಮಾಡ್ಕೊಳ್ತು. Option is the right answer. So ಕರ್ನಾಟಕದ ಆರ್ ಸಿ ಬಿ ಕೂಡ ಹೆಸರನ್ನ ಚೇಂಜ್ ಮಾಡ್ಕೊಳ್ತು, ಬಟ್ ತುಂಬಾ ಬದಲಾವಣೆ ಆಗಲಿಲ್ಲ. ಮೊದಲೇನಿತ್ತು ಅಂದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತಿತ್ತು, ಈ ವರ್ಷ ಅದು ಬೆಂಗಳೂರು ಅಂತೇಳಿ ಚೇಂಜ್ ಮಾಡ್ಕೊಳ್ತು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತೇಳಿ ಚೇಂಜ್ ಮಾಡ್ಕೊಳ್ತು. ಚಿಕ್ಕ ವ್ಯತ್ಯಾಸ ಅಷ್ಟೇ. ಬ್ಯಾಂಗ್ಳೂರ್ ಇತ್ತು, ಬೆಂಗಳೂರು ಇತ್ತು, ಬೆಂಗಳೂರು ಅಂತೇಳಿ ಚೇಂಜ್ ಮಾಡ್ಕೊಳ್ತು. ಇನ್ನು ಕಿಂಗ್ಸ್ ಇಲೆವೆನ್ ಪಂಜಾಬ್ ಇದೆಯಲ್ಲ, ಕಿಂಗ್ಸ್ ಇಲೆವೆನ್ ಪಂಜಾಬ್ ಇದು ಪಂಜಾಬ್ ಕಿಂಗ್ಸ್ ಅಂತೇಳಿ ಚೇಂಜ್ ಮಾಡ್ಕೊಂಡಿದೆ. ಇನ್ನು ಡೆಲ್ಲಿ ಡೇರ್ ಡೆವಿಲ್ಸ್ ಇದೆಯಲ್ಲ, ಇದು ಡೆಲ್ಲಿ ಕ್ಯಾಪಿಟಲ್ ಅಂತೇಳಿ ಚೇಂಜ್ ಮಾಡ್ಕೊಂಡಿದೆ. ಈ ಅಂಶಗಳು ಕೂಡ ನೆನಪಲ್ಲೇ ಇರಲಿ. I P L ಕ್ರಿಕೆಟ್ನಲ್ಲಿ ಪರ್ಪಲ್ ಕ್ಯಾಪ್ ಯಾರಿಗೆ ನೀಡಲಾಗುತ್ತೆ? ನಾವಾಗಲೇ ಹೇಳಿದ್ವಿ, ಈ ವರ್ಷದ ಪರ್ಪಲ್ ಕ್ಯಾಪ್ ಅನ್ನ ಯಾರಿಗೆ ಕೊಟ್ಟಿದ್ವಿ? ಹರ್ಷಲ್ ಪಟೇಲ್ ಅವರಿಗೆ ಕೊಟ್ವಿ. ಪಂಜಾಬ್ ಕಿಂಗ್ಸ್ ಅಲ್ಲಿ ಅವರು ಆಟ ಆಡ್ತಾರೆ. ಸೊ ಹದಿನಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನು ಕೇಳಿದ್ರೆ, ಅತಿ ಹೆಚ್ಚು ವಿಕೆಟ್ ಪಡೆದವರಿಗೆ ಈ ಒಂದು ಅವಾರ್ಡ್ ಅನ್ನು ನೀಡಲಾಗುತ್ತೆ. ಅತಿ ಹೆಚ್ಚು ವಿಕೆಟ್ ಪಡೆದವರಿಗೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರಿಗೆ ಸಿಕ್ತು? ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಹರ್ಷಲ್ ಪಟೇಲ್. ಹರ್ಷಲ್ ಪಟೇಲ್ ಹರ್ಷಲ್ ಪಟೇಲ್ ಎಷ್ಟು ವಿಕೆಟ್ ಪಡ್ಕೊಂಡ್ರು? Twenty four. Harshal Patel ಅವರು ಯಾವ ಟೀಮಿಗೆ ಆಡ್ತಾರೆ? Punjab Kings. Punjab. I P L ಕ್ರಿಕೆಟ್ನಲ್ಲಿ ಆರೆಂಜ್ ಕ್ಯಾಪ್ ಅನ್ನ ಯಾರಿಗೆ ನೀಡಲಾಗುತ್ತೆ? ಆಗಲೇ ಹೇಳಿದಾಗೆ ನಾವು ಈ ವರ್ಷದ ಆರೆಂಜ್ ಕ್ಯಾಪ್ ವಿರಾಟ್ ಕೊಹ್ಲಿ ಸಿಕ್ತು. ಹಾಗಾದ್ರೆ ಆರೆಂಜ್ ಕ್ಯಾಪ್ ಅತಿ ಹೆಚ್ಚು ರನ್ ಅನ್ನು ದಾಖಲಿಸಿದವರಿಗೆ ನೀಡಲಾಗುತ್ತೆ. Option is the right answer. ಅತಿ ಹೆಚ್ಚು ರನ್ ಹೊಡೆದವರಿಗೆ ನೀಡಲಾಗುತ್ತೆ. ಸೊ ಈ ವರ್ಷ two thousand twenty four orange cap ಯಾರಿಗೆ ಸಿಕ್ತು? ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ಹಾಗಾದ್ರೆ ಎಷ್ಟು ರನ್ ಹೊಡೆದ್ರು? ಏಳ್ನೂರ ನಲವತ್ತೊಂದು. ವಿರಾಟ್ ಕೊಹ್ಲಿ ಯಾವ ಟೀಮಿಗೆ ಆಡ್ತಾರೆ? Royal Challengers Bengaluru. I P L ಕ್ರಿಕೆಟ್ನಲ್ಲಿ ಇನ್ನೂರು ಪಂದ್ಯಗಳನ್ನು ಆಡಿದ ಮೊದಲ ಆಟಗಾರ ಯಾರು? ಸರಿಯಾದ ಉತ್ತರ Dhoni, Mahendra Singh Dhoni. Option A is the right answer. I P L ಕ್ರಿಕೆಟ್ನಲ್ಲಿ ಎರಡು ಮ್ಯಾಚ್ಗಳಲ್ಲಿ ದ್ವಿಶತಕವನ್ನು ದಾಖಲಿಸಿದ ಮೊದಲ ಆಟಗಾರ ಯಾರು? ಎರಡು ಮ್ಯಾಚಲ್ಲಿ ಡಬಲ್ ಸೆಂಚುರಿ ಹೊಡೆದವರು ಯಾರು ಅಂತೇಳಿ. ಸರಿಯಾದ ಉತ್ತರ Shikhar Dhawan. Option B is the right answer, Shikhar Dhawan. ಯಾವ ತಂಡವು I P L cricket ಇತಿಹಾಸದಲ್ಲಿ ಮೊದಲಿಗೆ ನೂರು ಪಂದ್ಯಗಳನ್ನು ಗೆದ್ದುಕೊಳ್ತು? ಸರಿಯಾದ ಉತ್ತರ ಇದಕ್ಕೆ Mumbai Indians. Option C is the right answer, Mumbai Indians. T twenty cricket ವಿಶ್ವಕಪ್ನಲ್ಲಿ ಅತಿ ಹೆಚ್ಚು ಪಂದ್ಯಗಳಲ್ಲಿ ನಾಯಕರಾದವರು ಯಾರು? ಆ್ಯಕ್ಚುಲಿ ಈ I P L ಕೂಡ ಟಿ ಟ್ವೆಂಟಿ ಫಾರ್ಮೇಟಲ್ಲೇ ಇರುತ್ತೆ. ಹಾಗಾದರೆ ಟಿ ಟ್ವೆಂಟಿ ಕ್ರಿಕೆಟ್ ವರ್ಲ್ಡ್ ಕಪ್ನಲ್ಲಿ ಅತಿ ಹೆಚ್ಚು ಪಂದ್ಯಗಳಲ್ಲಿ ನಾಯಕರಾದವರು ಯಾರು ಕೇಳಿದ್ರೆ Dhoni. Option B is the right answer, Dhoni. I P L cricket ಇತಿಹಾಸದಲ್ಲಿ ನೂರು ಪಂದ್ಯಗಳನ್ನು ಗೆದ್ದಿರುವಂತಹ ನಾಯಕ ಯಾರು? ಸರಿಯಾದ ಉತ್ತರ ಇದಕ್ಕೂ ಕೂಡ Mahendra Singh Dhoni. Option B is the right answer. I P L cricket ಇತಿಹಾಸದಲ್ಲಿ ಅತಿ ಹೆಚ್ಚು ಕ್ಯಾಚ್ಗಳನ್ನು ಹಿಡಿದಿರುವ ಆಟಗಾರ ಯಾರು? ಇದಕ್ಕೆ ಕೂಡ ಸರಿಯಾದ ಉತ್ತರ M S Dhoni. Option B is the right answer. Dhoni ಅವರು ಚೆನ್ನೈ ಸೂಪರ್ ಕಿಂಗ್ಸ್ಗೆ ಆಡ್ತಾರೆ. I P L cricket ಇತಿಹಾಸದಲ್ಲಿ ಸಾವಿರ ರನ್ಗಳನ್ನು ದಾಖಲಿಸಿದ ಮೊದಲ ಆಟಗಾರ ಯಾರು? ತೌಸಂಡ್ ರನ್ಸ್ ಅನ್ನು ಕಂಪ್ಲೀಟ್ ಮಾಡಿದ ಮೊದಲ ಆಟಗಾರ Rohit Sharma. Option D is the right answer, Rohit Sharma. I P L cricket ಇತಿಹಾಸದಲ್ಲಿ ಆರು ಸಾವಿರ ರನ್ ಅನ್ನು ಪೂರ್ಣಗೊಳಿಸಿದ ಮೊದಲ ಆಟಗಾರ ಯಾರು? ಸರಿಯಾದ ಉತ್ತರ Virat Kohli. Option C is the right answer. I P L cricket ಇತಿಹಾಸದಲ್ಲಿ ಅತ್ಯಂತ ದುಬಾರಿಯಾದ ತಂಡ, ಕಾಸ್ಟ್ಲಿಯೆಸ್ಟ್ ಟೀಮ್ ಅಂತೇಳಿ ಯಾರು ನಾವು ಕರಿತೀವಿ? ಅತ್ಯಂತ ದುಬಾರಿಯಾದ ತಂಡ ಯಾವುದು ಕೇಳಿದ್ರೆ Lucknow Super Giants. Option B is the right answer, Lucknow Super Giants. I P L cricket ಇತಿಹಾಸದಲ್ಲಿ ಅತಿ ಹೆಚ್ಚು ಸಾರಿ ಗೆದ್ದಿರುವ ತಂಡ ಯಾವುದು? ಆಕ್ಚುಲಿ ಇಲ್ಲಿ ಎರಡು ಟೀಮ್ ಗೆದ್ಕೊಂಡಿದೆ. ನಾವಾಗಲೇ ಒಂದು ಡಿಸ್ಕಸ್ ಮಾಡ್ಬೇಕಾದ್ರೆ ಸಿ ಎಸ್ ಕೆ ಐದು ಸಾರಿ ಗೆದ್ಕೊಳ್ತು ಅಂತ ಹೇಳಿದ್ವಲ್ಲ. ಸೊ ಯಾವ್ಯಾವ ಟೀಮ್ ಕೇಳಿದ್ರೆ option D is the right answer, Chennai Super Kings ಮತ್ತು Mumbai Indians. Chennai Super Kings ಮತ್ತು ಮುಂಬೈ ಇಂಡಿಯನ್ಸ್ ಇದೆಯಲ್ಲ, ಐದೈದು ಸಾರಿಯನ್ನು ಗೆದ್ಕೊಂಡಿದ್ದಾವೆ, ಐದು ಸಾರಿ ತಲಾ. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಇದು ನಿಮಗೆ ಪ್ರಶ್ನೆ. I P L cricket ಇತಿಹಾಸದಲ್ಲಿ ಅತಿ ಹೆಚ್ಚು ಸಿಕ್ಸರ್ಗಳನ್ನು ದಾಖಲಿಸಿದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಕ್ರಿಸ್ ಗೇಲ್ಸ್, ಹಾರ್ದಿಕ್ ಪಾಂಡ್ಯ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ. ಜೈ ಹಿಂದ್.